ಸ್ನೇಹಿತರೆ, welcome back to Mahesh Kori YouTube channel. ನಾನು ನಿಮ್ಮ ಮಹೇಶ್ ಕೋರಿ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ kcet 2025 ವಿದ್ಯಾರ್ಥಿಗಳಿಗೆ, 2025ರಲ್ಲಿ ವಿದ್ಯಾರ್ಥಿಗಳು ಯಾರೆಲ್ಲ ಡಾಕ್ಯುಮೆಂಟ್ verification ಗೆ ಕಂಪಲ್ಸರಿ ಅಟೆಂಡ್ ಆಗಬೇಕು, ಈಗ ಮುಂದೆ ನಡೀತಿರುವಂತಹ ಡಾಕ್ಯುಮೆಂಟ್ verification ಗೆ ಯಾರೆಲ್ಲ ಅಟೆಂಡ್ ಆಗಬೇಕು, ಜೊತೆಗೆ ಡಾಕ್ಯುಮೆಂಟ್ಸ್ ಎಲ್ಲ ಏನು ತಗೊಂಡು ಹೋಗಬೇಕು, ನೀವು ಒಂದು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನಾನು ಹೇಳಿರುವಂಥ ಎಲ್ಲ ಡೀಟೇಲ್ಸನ್ನು ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನೀವು Documents verification ಗೆ ಹೋಗಬೇಕಾ ಬೇಡವಾ, ಹೋಗೋದಾದರೆ ಡಾಕ್ಯುಮೆಂಟ್ಸ್ ಏನೆಲ್ಲ ತಗೊಂಡು ಹೋಗಬೇಕು, ಜೊತೆಗೆ ನೀವು ಯಾಕೆ ಹೋಗಬಾರ್ದು, ಬೇರೆಯವರು ಯಾಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಎಲ್ಲನೂ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ, ಸಿಗುತ್ತೆ. ಜೊತೆಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಎಲ್ಲ ತರಹ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಪಡೆದುಕೊಳ್ಳಿ. ಮೊದಲಿಗೆ ನೋಡಿ, ಇಲ್ಲಿ kcet ವಿದ್ಯಾರ್ಥಿಗಳಿಗೆ ಈಗ ಮತ್ತೆ ಒಂದು ಅವಕಾಶವನ್ನು ಕೊಟ್ಟಿರುವಂಥದ್ದು ಡಾಕ್ಯುಮೆಂಟ್ verification ಅನ್ನ ಮಾಡ್ಕೊಳ್ಳೋದಕ್ಕೆ. ಇದು ಏನಕ್ಕೆ ಅಂತ ಅಂದ್ರೆ, ಈಗಾಗಲೇ ನೀವೆಲ್ಲನೂ ಸಹ ಒಂದು verification ಸ್ಲಿಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ. verification ಸ್ಲಿಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದ ಆದ್ಮೇಲೆ ಇಲ್ಲಿ ಸಾಕಷ್ಟು ಸ್ಟೂಡೆಂಟ್ಸ್ ಮಾಡ್ತಿದ್ದಂಥ ಕಮೆಂಟ್ಸ್ ಏನು ಅಂತ ಅಂದ್ರೆ, ನಮ್ದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಅಪ್ಡೇಟ್ ಆಗಿಲ್ಲ, ನಂದು ಇನ್ಕಮ್ ಕರೆಕ್ಟ್ ಆಗಿ ಅಪ್ಡೇಟ್ ಆಗಿಲ್ಲ, ಜೊತೆಗೆ ನಾನು ಕನ್ನಡ ಮೀಡಿಯಂ ಕೋಟಾನ ಕ್ಲೈಮ್ ಮಾಡಿದ್ದೆ, ಆ ಒಂದು ಕನ್ನಡ ಮೀಡಿಯಂ ಕೋಟ ಆದರೆ ಕ್ಲೈಮ್ ಆಗಿಲ್ಲ, ಜೊತೆಗೆ ಒಂದು ರೂರಲ್ ಕೋಟ ಆಗಿರ್ಬೋದು ಅಥವಾ ನಾನು ಕೆಲವೊಂದಿಷ್ಟು ಕೋಟಾನ ಅನ್ನ ಕ್ಲೈಮ್ ಮಾಡಿದ್ದೆ, verification ಸ್ಲಿಪ್ಪಲ್ಲಿ ಅವು ಯಾವನೂ ಸಹ ಕ್ಲೈಮ್ ಆಗಿಲ್ಲ, ನೋ ಅಂತ ಇದೆ. ಜೊತೆಗೆ ಕೆಲವೊಂದಿಷ್ಟು ಸ್ಟೂಡೆಂಟ್ ನಾನು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ನನಗೆ ಗೊತ್ತಿರಲಿಲ್ಲ ಇವೆಲ್ಲವೂ ಹಾಕ್ಬೇಕಂತ, ಅಂದ್ರೆ ಈ ಒಂದು ಕೋಟಾನ ಹಾಕಬೇಕು ಅಂತ ನನಗೆ ಗೊತ್ತಿರಲಿಲ್ಲ, ಸೊ ನಾನು ಮಿಸ್ಟೇಕನ್ನು ಮಾಡಿದ್ದೀನಿ ಅನ್ನುವಂಥ ಸ್ಟೂಡೆಂಟ್ಗೆ ಇದು KA ಕಡೆಯಿಂದ ಮಾಡಿಕೊಟ್ಟಿರುವಂಥ ಅವಕಾಶ ಅಂತ ಹೇಳ್ಬೋದು. ಸ್ಟೂಡೆಂಟ್ಸ್ಗೆ ಇದೊಂದು KA ಕಡೆಯಿಂದ ಮಾಡಿಕೊಟ್ಟಿರುವಂಥ ಅವಕಾಶ ಅಂತ ಹೇಳ್ಬೋದು. ಸ್ಟೂಡೆಂಟ್ಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತ ಅಂದ್ರೆ ನಿಮಗೆ verification ಸ್ಲಿಪ್ಪಲ್ಲಿ ಏನೆಲ್ಲ ಕೋಟಾ ಕ್ಲೈಮ್ ಆಗುತ್ತೆ ಅದೇನೇ ನಿಮಗೆ ಕೌನ್ಸಿಲಿಂಗ್ ಹೆಲ್ಪ್ ಆಗುವಂತಹ ಅದೇನೇ ಕನ್ಸಿಡರ್ ಮಾಡುವಂಥದ್ದು. ಸೊ ಈಗ ಈ ಒಂದು ಡಾಕ್ಯುಮೆಂಟ್ verification ಅನ್ನ ಮೊದಲಿಗೆ ಯಾರೆಲ್ಲ ಅಟೆಂಡ್ ಆಗಬೇಕು ಅಂತ ಹೇಳ್ತೀನಿ. ನೋಡಿ ನೀವು, ನಾನು ಅಪ್ಲಿಕೇಶನ್ ಅಲ್ಲಿ ಕನ್ನಡ ಮೀಡಿಯಂ ಕೋಟ ಇಲ್ಲ ಅಂತಂದ್ರೆ ಬೇರೆ ಯಾವುದೋ ಒಂದು ಕೋಟನ ಕ್ಲೈಮ್ ಮಾಡಿದ್ದೆ, ಬಟ್ ನನಗೆ verification ಸ್ಲಿಪ್ಪಲ್ಲಿ ಆ ಕೋಟ ಕ್ಲೈಮ್ ಆಗಿಲ್ಲ ಅನ್ನುವಂಥ ಸ್ಟೂಡೆಂಟ್ Documents verification ಗೆ ಅಟೆಂಡ್ ಅನ್ನ ಆಗಬೇಕು. ಜೊತೆಗೆ ನಾನು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ನಾನು ಕನ್ನಡ ಮೀಡಿಯಂ ಕೋಟೆಗೆ ಎಲಿಜಿಬಲ್ ಇದ್ದೆ, ಇಲ್ಲ ಅಂತಂದ್ರೆ ನಾನು ರೂರಲ್ ಕೋಟೆಗೆ ಎಲಿಜಿಬಲ್ ಇದ್ದೆ, ಬಟ್ ನಾನು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಮಿಸ್ ಮಾಡಿದ್ದೀನಿ ಅನ್ನುವಂಥ ಸ್ಟೂಡೆಂಟು ಸಹ ನೀವು ಡಾಕ್ಯುಮೆಂಟ್ verification ಗೆ ಅಟೆಂಡ್ ಆಗ್ಬೋದು. ಈ ಒಂದು ಆಫೀಸ್ಗೆ ವಿಸಿಟ್ ಮಾಡಿ ಅಲ್ಲಿ ಡಾಕ್ಯುಮೆಂಟ್ verification ಮಾಡ್ಕೊಳ್ಬೇಕು. ಜೊತೆಗೆ ಯಾರು ಒಂದು verification ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಇದರಲ್ಲಿ ನಾನು ಅಪ್ಲಿಕೇಶನಲ್ಲಿ ನಂದು ಏನು ಪ್ರಾಬ್ಲಮ್ ಇಲ್ಲ ಅನ್ನುವಂಥ ಸ್ಟೂಡೆಂಟ್ ನೀವು ಯಾವುದೇ ತರಹ ಡಾಕ್ಯುಮೆಂಟ್ verification ಗೆ ಅಟೆಂಡ್ ಆಗುವಂತಹ ಅವಶ್ಯಕತೆ ಆದರೆ ಇರೋದಿಲ್ಲ, ಓಕೆನಾ? ಸೊ ಇವತ್ತಿನ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಬೇಕು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.